ಹಾಯ್ ಎಲ್ಲರಿಗೂ, ಇದು ಬುಧವಾರದ Vlog ಆಯಿತಾ. ಅದನ್ನು ಇವತ್ತು ನಾನು ಶೇರ್ ಮಾಡ್ತಾ ಇದ್ದೇನೆ. ಜೋರು ಮಳೆ ಬುಧವಾರ ದಿನ ನಮ್ಮ ಮನೆ ಹತ್ತಿರ. ಹಾಗೆ ಮಕ್ಕಳೆಲ್ಲ ಶಾಲೆಗೆ ಹೋದರು. ಇವಾಗ 7:30 ಆಗಿದೆ. ಅವರನ್ನು ಶಾಲೆಗೆ ಕಳಿಸಿ ನಾವು ಸ್ವಲ್ಪ ರಿಲ್ಯಾಕ್ಸ್ ಆಗೋದು. ಮಕ್ಕಳೆಲ್ಲ ಶಾಲೆಗೆ ಹೋದ ನಂತರ ನಾನಿಲ್ಲಿ ಎಂಥ ಬೂದು ಕುಂಬಳಕಾಯಿಯ ಜ್ಯೂಸನ್ನು ಮಾಡ್ತಾ ಇದ್ದೇನೆ. ಆ್ಯಶ್ ಗಾರ್ಡ್ ಜ್ಯೂಸು ನನಗೆ ಮತ್ತು ನನ್ನ ಹಸ್ಬೆಂಡಿಗೆ. ಸೊ ನನ್ನ ಹಸ್ಬೆಂಡ್ ನನಗೆ ಹೆಲ್ಪ್ ಮಾಡಿದರು ಇದನ್ನು ಕಟ್ ಮಾಡಲಿಕ್ಕೆ. ನಾನು ಈ ಜ್ಯೂಸರಿಗೆ ಹಾಕಿ ಜ್ಯೂಸನ್ನು ಮಾಡ್ತಾ ಇದ್ದೇನೆ. ಇದು ನಾನು ರೀಸೆಂಟಾಗಿ ಪರ್ಚೇಸ್ ಮಾಡಿರೋದು ಈ ಜ್ಯೂಸರ್. ನನಗೆ ಮೇಯ್ನ್ಲಿ ಇದು ಆ್ಯಶ್ ಗಾರ್ಡ್ ಜ್ಯೂಸ್ ಅಂದರೆ ಬೂದು ಕುಂಬಳಕಾಯಿ ಜ್ಯೂಸ್ ಮಾಡಲಿಕ್ಕೇ ನಾನು ಇದನ್ನು ತಗೊಂಡದ್ದು. ತುಂಬ ಈಸಿ ಆಗ್ತದೆ, ತುಂಬ ಚೆನ್ನಾಗಿ ಜ್ಯೂಸ್ ಬರ್ತದೆ ಇದರಲ್ಲಿ. ಹಾಗಾಗಿ ಮಂಗಳೂರಿಂದನೇ ನಾನು ತಗೊಂಡದ್ದು, ಇಲ್ಲಿ ಹರ್ಷದಿಂದನೇ ತಗೊಂಡದ್ದು. ಆನ್ಲೈನಲ್ಲೆಲ್ಲ ಸಿಗ್ತದೆ, ಬಟ್ ನನಗೆ ನಾನು ನೋಡಿ ಸ್ವಲ್ಪ ನೋಡಿಯೇ ತಗೊಳ್ಬೇಕು ಅಂತ ಇತ್ತು. ಹಾಗಾಗಿ ನಾನು ಅದನ್ನು ಇಲ್ಲಿಂದನೇ ಶಾಪಿಂದನೇ ತಗೊಂಡದ್ದು. ಈ ಫೈಬರ್ ಏನು ಬೀಳ್ತಾ ಉಂಟು ನೋಡಿ, ಇದು ವೇಸ್ಟ್ ಮಾಡಲಿಕ್ಕಿಲ್ಲ. ನಾವು ಚಪಾತಿ ಮಾಡುವಾಗ ಅಥವಾ ದೋಸೆ ಮಾಡುವಾಗ ಅದರ ಹಿಟ್ಟಿನೊಟ್ಟಿಗೆ ಇದನ್ನು ಮಿಕ್ಸ್ ಮಾಡಿದರೆ ಆಯಿತು. ಹಾಗೆ ನಾನು ಬೇಕಿದ್ದರೆ ಮಾತ್ರ ನಾನು ಅದನ್ನು ಮಿಕ್ಸ್ ಮಾಡ್ತೇನೆ, ಇಲ್ಲಾಂದರೆ ನಾನು ಬಿಸಾಕ್ತೇನೆ. ಆ ದಿನ ನನಗೆ ರೊಟ್ಟಿ ಮಾಡಲಿಕ್ಕಿದ್ರೆ ಮಾತ್ರ ಅದನ್ನು ನಾನು ಉಪಯೋಗಿಸ್ತೇನೆ. ನೋಡಿ ಎಷ್ಟು ಚೆನ್ನಾಗಿ ಜ್ಯೂಸ್ ಬಂತು ನೋಡಿ. ನಾನು ಸ್ವಲ್ಪ ಇದಕ್ಕೆ ನೀರನ್ನು ಸೇರಿಸ್ತೇನೆ, ಅಂದರೆ ಇಬ್ಬರಿಗೆ ಆಗಬೇಕಲ್ಲ, 2 ಗ್ಲಾಸ್ ನನಗೆ ಸಿಗಬೇಕು. ಹಾಗಾಗಿ ಸ್ವಲ್ಪ ನೀರು ಸೇರಿಸ್ತೇನೆ ಇದನ್ನು, ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಕುಡಿಲಿಕ್ಕೆ ಸಿಗ್ತದಂತ ಹೇಳಿ. ಈಗ ಇದನ್ನು ನಾನು ಸ್ಟಾಪ್ ಮಾಡಿದ್ದೇನೆ. ತುಂಬ ಚೆನ್ನಾಗಿದೆ ಮಿಷಿನ್ ಅಂತೂ ತುಂಬ ಚೆನ್ನಾಗಿದೆ. ಜ್ಯೂಸ್ ಬೇರೆ ಜ್ಯೂಸ್ ಎಲ್ಲ ಮಾಡಲಿಕ್ಕೆ ಆಗ್ತದೆ. ನಾನು ಬೇರೆ ಚಿಪ್ಪಟ್ ಜ್ಯೂಸು, ಪೈನಾಪಲ್ ಜ್ಯೂಸಿಗೆಲ್ಲ ಒಳ್ಳೆಯದಾಗ್ತದೆ ಇದು. ಹಾಗೆ ನಾನಿದನ್ನು ಮೇಯ್ನ್ಲಿ ಈಗ ಇದಕ್ಕೆ ಮಾತ್ರ, ಈ ಜ್ಯೂಸ್ ಮಾಡಲಿಕ್ಕೆ, ತರಕಾರಿ ಜ್ಯೂಸ್ ಮಾಡಲಿಕ್ಕೆ ಮಾತ್ರ ಇದನ್ನು ಉಪಯೋಗಿಸ್ತಾ ಇದ್ದೇನೆ. ಇಷ್ಟು ಸಿಕ್ಕಿದೆ ನೋಡಿ. ಇದು ಒಂದು ಸ್ವಲ್ಪ ಬೂದು ಕುಂಬಳಕಾಯನ್ನು ತಗೊಂಡದ್ದು. ಒಂದು ಇಡೀ ತಂದರೆ ನಾವು ಅದನ್ನು ಅಟ್ಲೀಸ್ಟ್ 5 ದಿನ ನಾವು ಯೂಸ್ ಮಾಡ್ತೇವೆ. ಜ್ಯೂಸ್ ಎಲ್ಲ ಕುಡ್ದಾಯ್ತು. ಆ ಜ್ಯೂಸಿಗೆ ನಾನು ಸ್ವಲ್ಪ ಪೆಪ್ಪರ್ ಮತ್ತು ಹಿಮಾಲಯನ್ ಪಿಂಕ್ ಸಾಲ್ಟ್ ಹಾಕ್ತೇನೆ ಆಯಿತಾ. ಇಲ್ಲಾಂದರೆ ನನಗೆ ಅಷ್ಟು ಒಳ್ಳೆಯದಾಗೋದಿಲ್ಲ ಕುಡಿಲಿಕ್ಕೆ. ಹಾಗೆ ಇವರ ಹತ್ರ ನಾನು ಕೊಡೆ ಕೊಡಿ ಅಂತ ಹೇಳ್ತಾ ಇದ್ದೆ, ಅಂದರೆ ಸ್ವಲ್ಪ ಮನೆ ಸುತ್ತಮುತ್ತಲು ನಿಮಗೆಲ್ಲ ತೋರಿಸುವ ಅಂತ. ನಮ್ಮ ಮನೆ ಸುತ್ತಮುತ್ತಲು ಈಗ ಮಳೆ ಬಂದು ಹೇಗೆ ಆಗಿದೆ ಅಂತ ನಾನು ಹೋದ ವರ್ಷ ತೋರಿಸಿದ್ದೆಲ್ಲ, ಹಾಗೆ ಈ ವರ್ಷ ಸಹ ತೋರಿಸುವ ಅಂತ. ಬಟ್ ಈ ವರ್ಷ ಮಳೆ ಕಡಿಮೆ ಅಲ್ಲ, ಮಳೆ ಕಡಿಮೆ, ಏನು ನೀರು ಬರಲಿಲ್ಲ. ಹೋದ ವರ್ಷ ಇಲ್ಲಿವರೆಗೆ ನೀರು ಬಂದಿತ್ತು ನಮ್ಮದು. ಅದಕ್ಕಿಂತ ಮುಂಚೆ ಒಂದು 2-3 ವರ್ಷದ ಹಿಂದೆ ನಮ್ಮ ಸೀಟ್ ಔಟ್ವರೆಗೆ ನೀರು ಬಂದಿತ್ತು. ನಮ್ಮದು ಸೀಟ್ ಔಟ್ ಈಗ ಕೂಡ ಅದು ಎಂಥ ಗ್ರಾನೈಟ್ ಕೆಳಗೆ ಹೋಗಿದೆ, ಇನ್ನೂ ಸಹ ನಾವು ಸರಿ ಮಾಡಲಿಲ್ಲ. ಅದು ಮುಟ್ಟಿದ್ರೆ ಇನ್ನು ಎಷ್ಟು ಖರ್ಚಾಗ್ತದೆ, ಅದಕ್ಕೆ ಹಾಗೇನೆ ಇಟ್ಟಿದ್ದೇವೆ. ಇನ್ನು ನೆಕ್ಸ್ಟ್ ಏನಾದರೂ ಮನೆ ರೆನೋವೇಷನ್ ಮಾಡಲಿಕ್ಕೆ ಇರುವಾಗ ಆವಾಗ ಒಟ್ಟಿಗೆ ಸರಿ ಮಾಡುವಂತ. ಈಗೆಲ್ಲ ಯಾರಿಗೆ ಬೇಕು ಅಷ್ಟು ಖರ್ಚೆಲ್ಲ. ಒಮ್ಮೆಲೆ ಅದು ಗ್ರಾನೈಟ್ ಒಂದು ಪೀಸ್ ತೆಗಿಲಿಕ್ಕೆ ಆಗೋದಿಲ್ಲ, ತೆಗೆದ್ರೆ ಎಲ್ಲ ತೆಗಿಬೇಕು, ಕಟ್ಟಾಗ್ತದೆ ತೆಗೆಯುವಾಗ. ಅದಕ್ಕೆ ಅದನ್ನು ರಿಪೇರಿ ಮಾಡಲಿಕ್ಕೆ ಹೋಗಲಿಲ್ಲ. ನೋಡಿ ನಮ್ಮ ಮನೆ ಎದುರು ನದಿ ಉಂಟಾಯ್ತಾ. ಸುಮಾರು ಜನ ಹೇಳ್ತಾರೆ ಹೊಳೆ ಅಂತ, ಕೆರೆ ಅಂತ. ಇದು ನದಿ, ಇದು ನೇತ್ರಾವತಿ ನದಿ. ಓಕೆ, ಸೊ ಇದು ಒಳ್ಳೆ ಒಂದು ಸೀನರಿ, ಒಳ್ಳೆ ಪ್ಲೇಸ್ ಮಾತ್ರ.
ಸುಮಾರು ಜನ ಕಮೆಂಟ್ಸಲ್ಲಿ ಹೇಳ್ತಾರೆ, ನೀವು ತುಂಬ ಲಕ್ಕಿ, ನಿಮ್ಮ ಮನೆ ಎದುರು ನದಿ ಉಂಟಲ್ಲ ಅಂತ. ಹೌದು, ನಿಜವಾಗ್ಲೂ ನನಗೆ ಸಹ ಹಾಗೆ ಅನಿಸ್ತದೆ, ನಾನು ತುಂಬ ಲಕ್ಕಿ ಅಂತ. ಅದೊಂದು ಒಳ್ಳೆ ಎನರ್ಜಿ ಆಯಿತಾ. ವಾಟರಿದ ಎನರ್ಜಿ ಅಂತೂ ತುಂಬ ಪಾಸಿಟಿವ್ ಆಗಿರುತ್ತೆ. ಪಾಸಿಟಿವ್ ಎನರ್ಜಿ ಇಲ್ಲಿ ಬಂದು ಈ ಪ್ಲೇಸಲ್ಲಿ ಬಂದು ಸ್ವಲ್ಪ ನಿಂತರೆ ಒಳ್ಳೆ ಒಂದು ಪಾಸಿಟಿವ್ ಎನರ್ಜಿ ಸಿಗ್ತದೆ. ಸೊ ತುಂಬ ಚೆನ್ನಾಗಿದೆ ಪ್ಲೇಸ್. ಮಳೆಗಾಲದಲ್ಲಿ ನೀರು ಬರ್ತದೆ, ಅದೇ ಮುಂಚೆ ಎಲ್ಲ ಸುಮಾರು ವರ್ಷದ ಹಿಂದೆ ಎಲ್ಲ ತುಂಬ ನೀರೆಲ್ಲ ಬರ್ತಾ ಇತ್ತು. ಬಟ್ ಈಗ ಡ್ಯಾಮ್ ಎಲ್ಲ ಆದ ನಂತರ ಅಷ್ಟೊಂದು ನೀರು ಬರೋದಿಲ್ಲ. ಈ ಸತಿ ಸ್ವಲ್ಪ ಮಳೆ ಕೂಡ ಕಡಿಮೆ ಆಗಿ ಅನಿಸ್ತದೆ ನನಗೆ. ಹೋದ ವರ್ಷ ಈ ಟೈಮಲ್ಲೆಲ್ಲ ಜೋರು ಮಳೆ, ಎಂಥ ಬೊಳ್ಳ ಬಂದಿತ್ತು, ಅದರ ವೀಡಿಯೋ ಎಲ್ಲ ತೋರಿಸ್ತಾ ಇದ್ದೆ. ಬಟ್ ಈ ಸತಿ ಅಷ್ಟೇನಿಲ್ಲ, ಬೊಳ್ಳ ಸಹ ಇಲ್ಲ, ಏನು ಸಹ ಇಲ್ಲ. ಇನ್ನು ನೋಡಬೇಕು ಮಳೆ ಬರ್ತದಾ ಏನ ಅಂತ. ಸೊ ಅಲ್ಲಿ ನೋಡಿ, ಇದೇನು ಕಾಣಿಸ್ತಾ ಉಂಟು ನೋಡಿ, ಇದು ನದಿಯ ಮಧ್ಯದಲ್ಲಿರುವ ಐಲ್ಯಾಂಡ್. ಓಕೆ, ನಮ್ಮ ಮನೆಯ ಬ್ಯಾಕ್ ಸೈಡ್ ಬಂದಿದ್ದೇನೆ. ಇಲ್ಲಿ ಒಂದು ಚಿಕ್ಕ ಏನು ಹೇಳ್ತಾರೆ, ಪಾಂಡ್ ಅಂತ ಹೇಳ್ತಾರೆ ನೋಡಿ, ಅದೊಂದಿದೆ. ಇದರಲ್ಲಿ ಆಮೆ ಎಲ್ಲ ಉಂಟು, ಮುಗುಡು ಮೀನುಂಟು, ಒಮ್ಮೊಮ್ಮೆ ಉಡ ಬರ್ತದೆ ಇಲ್ಲಿ, ಹಾವು ಕೂಡ ಇರ್ತದೆ ಅದರಲ್ಲಿ, ಆಯಿತಾ. ಮತ್ತು ಈ ಸೈಡ್ ಅದರ ಪಕ್ಕದಲ್ಲಿ ಒಂದು ಬಾವಿ ಉಂಟು. ಓಕೆ, ಸೊ ಇದು ಬ್ಯಾಕ್ ಸೈಡ್ ನಮ್ಮ ಮನೆಯದು. ಅದು ಬೇರೆಯವರದ್ದು ಪ್ರೈವೇಟ್ ಪ್ರಾಪರ್ಟಿ, ಅದು ಮಾರ್ಗ ಅಲ್ಲ, ಅದು ಸಾದಿ ಅಲ್ಲ, ಅದು ಜಸ್ಟ್ ಬೇರೆಯವರ ಪ್ರಾಪರ್ಟಿ ಆಯಿತಾ. ಅದು ಅಲ್ಲೇ ಇದೆ, ನಮ್ಮ ಮನೆ ಬ್ಯಾಕ್ ಸೈಡಲ್ಲೇ ಇದೆ. ಓಕೆ, ಸೊ ಹೋದ ವರ್ಷ ಅದು ಈ ಪಾಂಡ್ ಮತ್ತು ಈ ಬಾವಿ ಅದರಲ್ಲಿ ಫುಲ್ಲು ನೀರಾಗಿ ಎಲ್ಲ ಒಂದೇ ಲೆಕ್ಕ, ಯಾರಿಗೂ ಗೊತ್ತಾಗೋದಿಲ್ಲ ಅದು ಅಲ್ಲಿ ಬಾವಿ ಉಂಟು, ಅಲ್ಲಿ ಇದು ಪಾಂಡ್ ಉಂಟು ಅಂತ ಹೇಳಿ, ಹಾಗೆ ಹಾಗೆ ಆಗಿತ್ತು. ಬಟ್ ಈ ವರ್ಷ ಆ ಥರ ಏನೂ ಆಗಲಿಲ್ಲ. ಓಕೆ, ನಾನು ನೋಡಿ ಕೊಡೆ ಇಟ್ಕೊಂಡು ಸ್ವಲ್ಪ ಮಕ್ಕಳಾಗಿ ಮಾಡ್ತಾ ಇದ್ದೇನೆ. ಮಳೆ ಬರುವಾಗೆಲ್ಲ ಖುಷಿ ಆಗೋದಲ್ಲ, ಸ್ವಲ್ಪ ಮಳೆಯಲ್ಲಿ ಆಟ ಆಡುವ ಅಂತ. ಮಳೆ ಬಂದರೆ ಏನೋ ಒಂದು ಉಲ್ಲಾಸ, ಏನೋ ಒಂದು ಖುಷಿ. ಹಾಗೆ ನಾನು ಸಹ ಕೊಡೆ ಇಟ್ಕೊಂಡು ಹೊರಗೆ ಆಟ ಆಡ್ತಾ ಇದ್ದೆ ಸ್ವಲ್ಪ ಮಳೆಯಲ್ಲಿ. ಓಕೆ, ಇವರು ಇಲ್ಲಿ ನಾನು ಹೊರಗಿದೆಲ್ಲ ವೀಡಿಯೋ ತೆಗೆದು ಒಳಗೆ ಬರುವಾಗ ಇವರು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಮಸಾಲದ್ದು. ಸೊ ಮಸಾಲದ್ದು ಪ್ಯಾಕಿಂಗ್ ಎಲ್ಲ ಮಾಡ್ತಾ ಇದ್ರು. ಆರ್ಡರ್ ಬಂದಿತ್ತು ಶಾಪಿಂದ, ಹಾಗಾಗಿ ಅವರು ಅದನ್ನು ಸ್ಟಿಕ್ಕರೆಲ್ಲ ಹಾಕಿ ಅಂಟಿಸಿ ರೆಡಿ ಮಾಡಿ ಇಡ್ತಾಯಿದ್ರು. ಮಸಾಲದ್ದೆಲ್ಲ ಅವರು ಮಾಡ್ತಾರೆ, ಅವರು ಫ್ರೀ ಇದ್ದಾಗ. ಈ ಮಳೆಗಾಲದಲ್ಲಿ ಅವರು ಫ್ರೀ ಇರ್ತಾರೆ, ಮನೆಯಲ್ಲೇ ಇರ್ತಾರೆ. ಅವರದ್ದು ಬಿಸ್ನೆಸ್ ಇದೆ, ಬೇರೆ ಒಂದು ಬಿಸ್ನೆಸ್ ಇದೆ, ಅದರ ಬಗ್ಗೆ ನಾನು ಇನ್ನೊಮ್ಮೆ ವ್ಲಾಗಲ್ಲಿ ಹೇಳ್ತೇನೆ ಅವರೇನು ಕೆಲಸ ಮಾಡ್ತಾರಂತ ಹೇಳಿ. ಸೊ ಆ ಬಿಸ್ನೆಸ್ಸಲ್ಲಿ ಅವರಿಗೆ ಇಡೀ ವರ್ಷ ಕೆಲಸ ಇರುವುದಿಲ್ಲ, ವರ್ಷದಲ್ಲಿ ಒಂದು 6 ಮಂತ್ಸ್ ವರ್ಕ್ ಇರ್ತದೆ ಆ ಥರ, ಮತ್ತು ಅವ್ರಿಗೆ ರಜೆ ಇರ್ತದೆ. ಅದೇನಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೇನೆ. ಈಗ 9 ಗಂಟೆ, ನಾನು ಮತ್ತು ಇವರು ಮಾರುಕಟ್ಟೆಗೆ ಹೋಗ್ತಾ ಇದ್ದೇವೆ. ಇಲ್ಲೇ ನಮ್ಮ ಮನೆ ಹತ್ತಿರವೇ ಮಾರುಕಟ್ಟೆ ಇದೆ, ಮೀನು ಮತ್ತು ತರಕಾರಿ ತರಲಿಕ್ಕೆ. ಸೊ ಏನು ಮೀನು ಸಿಗ್ತದೆ ನೋಡುವ. ಸೊ ವೆರೈಟಿ ಮೀನುಂಟು, ಬಟ್ ಈ ಮಳೆಗಾಲದಲ್ಲಿ ಮೀನು ಫ್ರೆಶ್ ಸಿಕ್ಕುವುದಿಲ್ಲ ಆಯಿತಾ. ಯಾಕಂದರೆ ಬೋಟಿನವರು ಹೋಗುವುದಿಲ್ಲ ಮೀನು ಹಿಡಿಲಿಕ್ಕೆ, ಐಸಲ್ಲಿ ಹಾಕಿದ ಮೀನೇ ಸಿಕ್ಕುದು. ಹಾಗೆ ಸುಮಾರಿತ್ತು ಮೀನು, ಯಾವುದು ಅದೇ ತಕೊಂಡು ಡೈಲಿ ಅದೇ ತಕೊಂಡು ಹೋಗುದು, ಅದು ಸಹ ಬೋರಾಗಿದೆ ತಿಂದು ಬಂಗುಡೆ. ಮತ್ತು ಬೂತಾಯಿ ಎಷ್ಟು ತಂದೆ ಸಹ ನಾನು ತಿಂತೇನೆ, ಬಟ್ ಇವರು ಕೇಳುವುದಿಲ್ಲ ಬೂತಾಯಿ ತರಲಿಕ್ಕೆ, ಅವರಿಗೆ ಇಷ್ಟ ಆಗೋದಿಲ್ಲ. ನನಗೆ ಬೂತಾಯಿ ಇಷ್ಟ. ಮತ್ತು ನಾನು ನಂಗೆ ತಕೊಂಡೆ, ದೊಡ್ಡ ನಂಗೆ ಫ್ರೈ ಮಾಡಲಿಕ್ಕೆ ಆಗ್ತದಂತ ಹೇಳಿ. ಹಾಗೆ ಸಾರು ಮಾಡಲಿಕ್ಕೆ ತೇಡೆಯನ್ನು ತಕೊಂಡ್ವಿ, ಅದು ಕೂಡ 1 kg 1.5 kg ತೇಡೆ.
ಮತ್ತು 1 kg ನಂಗೆ ತಗೊಂಡ್ವಿ. ಆ ದಿನ ನಂಗಿಗೆ 380 ರೂಪಾಯಿ, ತೇಡೆಗೆ ಎಷ್ಟು ಅಂತ ನನಗೆ ಮರ್ತೋಯ್ತು. ಮತ್ತು ಇಲ್ಲೇ ಕಟ್ಟಿಂಗ್ ಮಾಡಲಿಕ್ಕೆ ಕೊಟ್ವಿ ಆಯಿತಾ ಮೀನನ್ನು. ಇನ್ನು ಆ ತೇಡೆ ಮೀನನ್ನು ಯಾರು ಮನೆಗೆ ಹೋಗಿ ಕಟ್ ಮಾಡೋದು, ಮಾವಯ್ಯನವರಿಗಂತ ಅದು ತುಂಬ ಕಷ್ಟ ಆಗ್ತದೆ, ಅದು ಮೀನು ಜಾರ್ತದೆ. ಸೊ ಅದು ಅವರಿಗೆ ಪಾಪ ಕಷ್ಟ ಆಗ್ತದೆ. ಹಾಗೆ ಇಲ್ಲೇ 10 ರೂಪಾಯಿ ಕೊಟ್ಟರೆ ಚೆಂದ ಮಾಡಿ ಬೇಗ ಕ್ಲೀನ್ ಮಾಡಿ ಕೊಡ್ತಾರೆ, ಕಟ್ ಮಾಡಿ ಕೊಡ್ತಾರೆ. ಇದೊಂದು ಮೀನು ನೋಡಿ, ಇದರ ಹೆಸರು ಗೊತ್ತಿದ್ದರೆ ಹೇಳ್ಬೋದು. ದೊಡ್ಡ ಮಂಜಾಗೆ ಕಾಣ್ತದಲ್ಲ, ಸರಿ ನನಗೆ ಸಹ ಹೆಸರು ಸರಿ ನನಗೆ ಗೊತ್ತಿಲ್ಲ, ಗೊತ್ತಿದ್ದರೆ ಹೇಳ್ಬೋದು ನೀವು. ಹಾಗೆ ಸೊ ತೇಡೆ ಮೀನು ಮನೆಗೆ ಹೋದ ನಂತರ ಮತ್ತೆ ನಮಗೆ ಫ್ಲ್ಯಾಶ್ ಆಗಿದ್ದು, ಇವತ್ತು ಬುಧವಾರ ಅಲ್ಲ, ಕರೆಂಟ್ ಹೋಗ್ತದೆ ಅಂತ, ಸಾರು ಮಾಡಲಿಕ್ಕೆ ಆಗೋದಿಲ್ಲ ಅಂತ. ನಮಗೆ ಅದು ಇನ್ವರ್ಟ್ರಲ್ಲಿ ಮಿಕ್ಸಿ ತಿರುಗುದಿಲ್ಲ ನಮ್ಮದು. ಹಾಗೆ ಮತ್ತೆ ಫ್ಲ್ಯಾಶ್ ಆಯಿತು. ಹಾಗೆ ಮತ್ತೆ ಖಾಲಿ ನಂಗು ಫ್ರೈಯೇ, ಮತ್ತು ತರಕಾರಿಯಲ್ಲಿ ನಾನು ಉಪ್ಪು ಕರಿ ಮಾಡುವ ಅಂತ ಅಂದ್ಕೊಂಡಿದ್ದೇನೆ. ಯಾವುದಾದ್ರೂ ತರಕಾರಿ ಸಿಕ್ಕಿದರೆ ಇಲ್ಲೇ ಪಕ್ಕದಲ್ಲಿ ತರಕಾರಿ ಶಾಪ್ ಉಂಟು, ಅಲ್ಲಿಂದ ಏನಾದರೂ ತರಕಾರಿ ಕೊಂಡೋಗಿ ಉಪ್ಪು ಕರಿ ಮತ್ತು ಬಾಯ್ಲ್ಡ್ ರೈಸ್ ಮತ್ತು ಮೀನು ಫ್ರೈ ಇದ್ದರೆ ಒಳ್ಳೆಯದಾಗ್ತದೆ. ಇದು ಕಾಂಬಿನೇಷನ್ ಒಳ್ಳೆಯದಾಗ್ತದೆ ನೋಡಿ. ಇಲ್ಲಿ ಕಟ್ ಮಾಡಿ ಕೊಟ್ಟಿದ್ದೇನೆ, ಹಾಗೆ ಕಟ್ ಮಾಡ್ತಾ ಇದ್ದಾರೆ ನೋಡಿ. ಎಷ್ಟು ಸುಲಭದಲ್ಲಿ ಕತ್ತರಿಯಲ್ಲಿ ಮೊದಲಿಗೆ ಆ ತೇಡೆ ಮೀನಿದು ರೆಕ್ಕೆಲ್ಲ ಕಟ್ ಮಾಡ್ತಾರೆ. ಎಲ್ಲ ಮೀನಿದು ರೆಕ್ಕೆಲ್ಲ ಕಟ್ ಮಾಡಿ ಸೈಡಲ್ಲಿ ಇಡ್ತಾರೆ, ಮತ್ತು ಅಲ್ಲಿ ಚಾಕುವಿನಲ್ಲಿ ಪೀಸ್ ಪೀಸ್ ಮಾಡ್ತಾರೆ. ಇವರು ಮಾಡುವಾಗ ತುಂಬ ಸುಲಭ ಅಂತ ಆಗ್ತದೆ. ಇವರು ಕಟ್ಟಿಂಗ್ ಮಾಡುವಾಗ ನೋಡುವಾಗ ತುಂಬ ಇದು ತುಂಬ ಸುಲಭ ಕಟ್ಟಿಂಗ್ ಮಾಡಲಿಕ್ಕೆ ಅಂತ ಆಗ್ತದೆ. ಬಟ್ ಮನೆಯಲ್ಲಿ ನಾವು ಮಾಡಿರುವಾಗ ನಮ್ಮ ಕತ್ತಿಯಲ್ಲಿ ಮಾಡಿದರೆ ಅದು ಆಗೋದೇ ಇಲ್ಲ ಇಷ್ಟು ಸುಲಭದಲ್ಲಿ ಕಟ್ ಮಾಡಲಿಕ್ಕೆ ಅಲ್ವಾ. ಇದು ಮೀನು ಜಾರ್ತದೆ, ಸರಿ ಆಗೋದೇ ಇಲ್ಲ. ಮತ್ತು ಇದರಲ್ಲಿ ಮೊಟ್ಟೆ ಏನಿರಲಿಲ್ಲ. ಮಳೆಗಾಲದಲ್ಲಿ ಸಾಮಾನ್ಯವಾಗಿ ಮೀನಿನ ಇದರಲ್ಲಿ ಮೊಟ್ಟೆ ಇರ್ತದೆ, ನನಗೆ ಮೊಟ್ಟೆ ಸಿಗಲಿಲ್ಲ. ನನಗೆ ಮೀನಿದು ಮೊಟ್ಟೆ ಅಂದರೆ ತುಂಬ ಇಷ್ಟ. ಹಾಗೆ ಇಲ್ಲಿ ಇವರ ಅಕ್ಕನವರಿದ್ದರು, ಅವರು ಚಿಕ್ಕ ಚಿಕ್ಕ ಮೀನು ಕಟ್ ಮಾಡ್ತಾರೆ. ಅವರ ಹತ್ರ ನಾನು ಕೇಳಿದೆ, ಮೀನಿದು ಮೊಟ್ಟೆ ಇದ್ದರೆ ಕೊಡಿ ಅಂತ. ಸ್ವಲ್ಪ ಇತ್ತು, ಅವರಿಗೆ ಅದು ಸೇಲ್ ಮಾಡಲಿಕ್ಕೆ ಸಹ ಅಲ್ಲ, ಸ್ವಲ್ಪನೇ ಸ್ವಲ್ಪ ಇತ್ತಾಯ್ತಾ. ಮತ್ತೆಂತ ಮಾಡೋದು, ಅವ್ರಿಗೆ ನನ್ನ ಪರಿಚಯ ಉಂಟು. ಅವರು ನೀವು ವಿಡಿಯೋ ಮಾಡ್ತೀರಲ್ಲ, ನೀವು Jyothsna vlog ಅವರಲ್ಲ, ಮ್ಯಾಂಗ್ಳೂರ್ ರೆಸಿಪಿ ಉಂಟಲ್ಲ ನಿಮ್ಮದು ಚಾನಲ್, ಹೌದು ಅಂತ ಹೇಳಿದೆ. ಹಾಗೆ ಹೌದು ನಾನು ನಿಮ್ಮದು ನೋಡ್ತೇನೆ ಅಂತ ಹೇಳಿದರು ಅವರು. ಹಾಗೆ ಮತ್ತೆ ಅವರು ನಮಗೆ ಹೀಗೇನೆ ಕೊಟ್ಟರು, ಫ್ರೀಗೇನೆ ಕೊಟ್ಟರು. ಸ್ವಲ್ಪ ಮೊಟ್ಟೆ ಎಲ್ಲ ನೋಡಿ, ಇಷ್ಟೇ ಇಷ್ಟು ಮೊಟ್ಟೆ ಎಲ್ಲ ಫ್ರೀಗೇನೆ ಕೊಟ್ಟರು. ಸೊ ಅಲ್ಲೇ ಪಕ್ಕದಲ್ಲಿ ಫ್ರೂಟ್ಸ್ ಶಾಪ್ ಮತ್ತು ತರಕಾರಿ ಶಾಪ್ ಇತ್ತು. ಹಾಗೆ ಫ್ರೂಟ್ಸ್ ಮತ್ತು ತರಕಾರಿ ಏನಾದರೂ ಇದ್ದರೆ ಕೊಂಡೋಗುವ ಅಂತ ಹೇಳಿ ಹಾಗೆ ನೋಡ್ತಾ ಇದ್ದೆ. ನನಗೆ ಮೇಯ್ನಾಗಿ ಸ್ಯಾಲೆಡ್ ಮಾಡಲಿಕ್ಕೆ ಸೌತೆಕಾಯಿ ಬೇಕಿತ್ತು, ಮತ್ತು ಈರುಳ್ಳಿ ಖಾಲಿಯಾಗಿತ್ತು. ಹಾಗೆ 2 kg ಈರುಳ್ಳಿ ತಗೊಂಡೆ. ನನ್ನ ಅತ್ತೆಯವರು ಯಾವಾಗಲೂ ಹೇಳ್ತಾರೆ, ಈರುಳ್ಳಿ ತರುವಾಗ ಚಿಕ್ಕ ಚಿಕ್ಕ ತನ್ನಿ, ದೊಡ್ಡ ದೊಡ್ಡ ತರಬೇಡಿ. ಒಂದು ಅದು ಎಂತ ಗೊತ್ತುಂಟ, ನೀವು ದೊಡ್ಡ ಈರುಳ್ಳಿಯನ್ನು ಎಕ್ಕಿದ್ರೆ 1 kgಯಲ್ಲಿ 4-5 ಅಷ್ಟೇ ಬರ್ತದೆ. ಅದೇ ನೀವು ಮೀಡಿಯಮ್ ಸೈಜ್, ಚಿಕ್ಕ ಸೈಜಿದ ಈರುಳ್ಳಿ ತಗೊಂಡ್ರೆ 1 kgಯಲ್ಲಿ ಸುಮಾರು ಈರುಳ್ಳಿ ಸಿಗುತ್ತೆ ನಿಮಗೆ. ಮತ್ತು ನಮಗೆ ಅಡುಗೆಗೆ ದೊಡ್ಡ ದೊಡ್ಡ ಈರುಳ್ಳಿ ಕಟ್ ಮಾಡಿ ಅರ್ಧ ಇಟ್ಟು ಅರ್ಧ ಬಿಡುವುದಕ್ಕಿಂತ ಈ ಮೀಡಿಯಮ್ ಅಥವಾ ಚಿಕ್ಕ ಸೈಜಿದ ಈರುಳ್ಳಿ ಕೊಂಡೋಗೋದೇ ಬೆಸ್ಟ್.
ಹಾಗೆ ನಾನೇ ಸಿಲೆಕ್ಟ್ ಮಾಡಿ ಈರುಳ್ಳಿಯನ್ನು ತಗೊಳ್ತಾ ಇದ್ದೇನೆ. ನಾನು ಯಜಮಾನರಿಗೆ ಕಳಿಸಿದ್ರೆ ತರಕಾರಿ ತನ್ನಿ ಅಂತ ಹೇಳಿದರೆ ಅವರು ಖಂಡಿತವಾಗಿಯೂ ತರಕಾರಿಯನ್ನು ಇಕ್ಕಲಿಕ್ಕೆ ಹೋಗುವುದಿಲ್ಲ, ಅಂಗಡಿಯವರ ಹತ್ರನೇ ಹೇಳ್ತಾರೆ ನೀವೇ ಕೊಡಿ ಅಂತ. ಬಟ್ ನಾನು ಹೋದರೆ ನಾನೇ ಹಾಕೋದು ನೋಡಿಕೊಂಡು. ಅಂಗಡಿಯವರು ಹಾಕ್ತಾರೆ, ಎಲ್ಲ ಒಟ್ಟರಾಶಿ ಹಾಕ್ತಾರೆ, ಮಧ್ಯ ಮಧ್ಯದಲ್ಲಿ ಅದು ಒಳ್ಳೆಯದು ಸೇರುವುದಿಲ್ಲ. ಹಾಗೆ ನಾವೇ ಇದನ್ನು ಸೆಲೆಕ್ಟ್ ಮಾಡಿ ಹಾಕಿದರೆ ನಮಗೆ ಬೇಕಾದ ಈರುಳ್ಳಿ ಸಿಗ್ತದಲ್ವ. ಹಾಗೆ ಒಂದೆರಡು ಸೌತೆಕಾಯಿ, ಎಳತ್ತು ಸೌತೆಕಾಯನ್ನು ನೋಡ್ತಾ ಇದ್ದೆ. ನನಗೆ ಎಳತ್ತು ಸೌತೆಕಾಯಿ ಸಿಕ್ಕುವುದೇ ಇಲ್ಲ, ಎಲ್ಲ ಬಳ್ತಿರದೇ ಸಿಕ್ಕೋದು ನನಗೆ. ಸ್ಯಾಲಡಿಗೆಲ್ಲ ಎಳತ್ತಿದ್ರೆ ನನಗೆ ಒಳ್ಳೆಯದಾಗ್ತದೆ. ಹಾಗೆ ಹುಡುಕಿ ಹುಡುಕಿ ಲಾಸ್ಟಿಗೆ ಒಂದು ಸಿಕ್ಕಿತ್ತು, ಹಾಗೆ ಅದನ್ನು ತಗೊಂಡೆ. ಹಾಗೆ ಒಂದು ಸೋರೆಕಾಯನ್ನು ಕೂಡ ತಗೊಂಡೆ. ಸೋರೆಕಾಯಿ ತುಂಬ ಕೂಲಲ್ಲ, ಬಾಡಿಗೆ ತಂಪದು. ನಾವು ನಾನ್ ವೆಜ್ ಎಲ್ಲ ಜಾಸ್ತಿ ತಿಂತೇವಲ್ಲ, ಹಾಗಾಗಿ ಈ ಥರ ತಂಪಿರುವಂಥ ತರಕಾರಿಯನ್ನು ನಾನು ಜಾಸ್ತಿಯಾಗಿ ಸೆಲೆಕ್ಟ್ ಮಾಡೋದು. ಸೋರೆಕಾಯಿ ಮತ್ತು ಒಂದು ಸೌತೆಕಾಯನ್ನು ತಗೊಂಡೆ. ಮತ್ತು ಅಲ್ಲಿ ಬೇಬಿ ಕಾರ್ನ್ ಇತ್ತು. ಬೇಬಿ ಕಾರ್ನ್ ನೋಡಿ ನನಗೆ ಆಸೆ ಆಯಿತು, ತಗೊಳ್ಳೋದಾ ಬೇಡವಾ, ಅಷ್ಟು ಒಳ್ಳೆಯದಿರಲಿಲ್ಲ, ಹಾಗೆ ಅದನ್ನು ತಗೊಳ್ಳೋದಾ ಬೇಡವಾ ಅಂತ ಇದ್ದೆ. ಬೇರೆ ತರಕಾರಿ ಎಲ್ಲ ನೋಡ್ತಾ ಇದ್ದೆ, ಸೊ ಅದನ್ನೆಲ್ಲ ತಗೊಳ್ಳಿಲ್ಲ. ಕ್ಯಾರೆಟ್ ನನ್ನ ಮಗನಿಗೆ ಇಷ್ಟ, ಅವನು ತಿಂತಾನೆ, ಬಟ್ ನನಗೆ ಕ್ಯಾರೆಟ್ ಬೇಡ ಅಂತ ಆಯಿತು. ಇನ್ನೊಂದು ಸತಿ ಯಾವಾಗಲಾದರೂ ತಗೊಳ್ಳುವ ಅಂತ ಹೇಳಿ. ಹಾಗೆ ಸೊ ಇಲ್ಲಿ ಫ್ರೂಟ್ಸ್ ಎಲ್ಲ ಇತ್ತು. ಫ್ರೂಟ್ಸು ಮನೆಯಲ್ಲಿ ತಗೊಂಡು ಬಂದದ್ದು ಇತ್ತು, ಬಾಳೆಹಣ್ಣು ಮತ್ತು ಇದು ಸೇಬು, ಗ್ರೀನ್ ಆ್ಯಪಲು ಮತ್ತು ಇದು ಪೇರಳೆ ಹಣ್ಣು, ಅದನ್ನೆಲ್ಲ ತಂದದ್ದಿತ್ತು ಮನೇಲಿ. ಹಾಗೆ ನಾವು ತಗೊಳ್ಳಿಲ್ಲ. ಮತ್ತು ಇವರೊಂದು ಅಂಜೀರ ಅದನ್ನು ತಗೊಳ್ಳಿ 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 ಅಂತ ಫೋರ್ಸ್ ಮಾಡ್ತಾಯಿದ್ರು, ನಾನು ಅದು ಬೇಡ ಅಂತ ಹೇಳಿದೆ. ಓಕೆ, ಅಲ್ಲಿ ತರಕಾರಿ ಎಲ್ಲ ತಗೊಂಡು ಮನೆಗೆ ಹೋಗುವಾಗ ನಮ್ಮದು ಬ್ರೇಕ್ಫಾಸ್ಟ್ ಕೂಡ ಆಗಿರಲಿಲ್ಲ. ಹಾಗೆ ಇಲ್ಲೇ ಒಂದು ಹೋಟೆಲ್ ಇತ್ತು, ಅಲ್ಲಿ ಒಂದು ಪೂರಿ ಬಾಜಿ ತಗೊಂಡ್ವಿ. ಪೂರಿ ಬಾಜಿ ನನಗೆ ತುಂಬಾ ಇಷ್ಟ, ಹಾಗಾಗಿ ಅದನ್ನೊಂದು ತಿಂದು ಹೋಗುವ ಅಂತ ಮನೆಗೆ. ಸೊ ಪೂರಿ ಬಾಜಿಯನ್ನು ತಿಂದು ಒಂದು ಟೀ ಕುಡಿದು ಮನೆಗೆ ಬಂದ್ವಿ. ಪೂರಿ ಬಾಜಿ ಅಂತೂ ತುಂಬಾ ಚೆನ್ನಾಗಿತ್ತು ನೋಡಿ, ವಾವ್ ಅಲ್ವಾ. ಹೊರಗೆ ಜೋರು ಮಳೆ, ಸೈಡಲ್ಲಿ ಬಿಸಿ ಬಿಸಿ ಟೀ, ಮತ್ತು ಇಲ್ಲಿ ಪೂರಿ ಬಾಜಿ. ನಾನು ಯಾವಾಗಲೂ ಮಸಾಲೆ ದೋಸೆ ಆ ಥರ ತಗೊಳ್ಳೋದು, ಬಟ್ ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಪೂರಿ ಬಾಜಿಯನ್ನು ತಗೊಂಡಿದ್ದೇನೆ. ಇದು ಕೂಡ ತುಂಬಾ ಚೆನ್ನಾಗಿತ್ತು, ತುಂಬ ಒಳ್ಳೆಯದಾಗ್ತದೆ ಈ ಥರ ತಿನ್ನಲಿಕ್ಕೆ. ಅಪರೂಪಕ್ಕೆ ಯಾವಾಗಲೂ ನಾವು ಈ ಥರ ಹೊರಗಡೆ ಫುಡ್ ತಿನ್ನೋದಿಲ್ಲ, ನಾವು ಜಾಸ್ತಿ ಮನೆಯಲ್ಲೇ ಫುಡ್ ಮಾಡಿ ತಿನ್ನೋದು. ಓಕೆ, ಈಗ ಮಧ್ಯಾಹ್ನ ಆಯಿತು, ಮಕ್ಕಳು ಶಾಲೆಯಿಂದ ಬಂದಿದ್ದಾರೆ. ಅವರು ಬಂದ ಕೂಡಲೇ ನಾನು ಅವರ ಯೂನಿಫಾರ್ಮನ್ನು ವಾಶ್ ಮಾಡ್ತೇನೆ. ನಾನಿದನ್ನು ವಾಷಿಂಗ್ ಮೆಷಿನ್ಗೆ ಹಾಕೋದಿಲ್ಲ, ಯೂನಿಫಾರ್ಮ್ ಎಲ್ಲ ಹಾಕಿದ್ದದು ನನಗೆ ಸರಿಯಾಗೋದಿಲ್ಲ, ಹಾಗಾಗಿ ನಾನು ಹೀಗೇ ಕೈಯಲ್ಲೇ ಒಗಿತೇನೆ. ಇದು ನಮ್ಮದು ಬಟ್ಟೆ ಒಗೆಯೋ ಕಲ್ಲು. ಈ ಸತಿ ನಾವು ಇದನ್ನು ನಮ್ಮ ಕಿಚನ್ ಹಿಂದ್ಗಡೆನೇ ಮಾಡಿದ್ದೇವೆ. ಮುಂಚೆ ಅದು ನಮ್ಮ ಮನೆಯ ಸೈಡಲ್ಲಿತ್ತು. ಈ ಸತಿ ನಾವು ನಮ್ಮ ಕಿಚನ್ ಬ್ಯಾಕ್ ಸೈಡಲ್ಲಿ ಅಸ್ತ್ರ ಒಲೆ ಮಾಡಿದ್ದೇವೆ. ಹಾಗೆ ಬಟ್ಟೆ ಒಗೆಯೋ ಕಲ್ಲು, ಹಾಗೆ ವಾಷಿಂಗ್ ಮೆಷಿನ್ ಇಡಲಿಕ್ಕೆ ಜಾಗ ಮಾಡಿದ್ದೇವೆ, ಶೀಟೆಲ್ಲ ಹಾಕಿ. ನನಗೆ ಈ ಕಾನ್ಸೆಪ್ಟ್ ನಾನು ಒಂದು ವಿಡಿಯೋ ನೋಡಿಯೇ ಈ ಥರ ಕಲ್ಲು ಕಟ್ಟಿದ್ದು. ಫೇಸ್ಬುಕ್ಕಲ್ಲಿ ಒಂದು ವಿಡಿಯೋ ನೋಡಿದ್ದೆ ಒಬ್ಬರದ್ದು, ಕಲ್ಲಿನ ಪಕ್ಕದಲ್ಲಿ ಈ ಥರ ಟ್ಯಾಂಕ್ ಮಾಡಿ ಬಟ್ಟೆ ಒಗೆಯುವುದು, ಕೇರಳದವರು ಯಾರೋ ಮಾಡಿದ್ರು. ಸೊ ಅದು ನನಗೆ ನೋಡಿ ತುಂಬ ಇಷ್ಟ ಆಯಿತು. ಹಾಗೆ ನಾವು ಕೂಡ ನಮ್ಮ ಮನೆಯಲ್ಲಿ ಇದೇ ರೀತಿ ಬಟ್ಟೆ ಒಗೆಯೋ ಕಲ್ಲನ್ನು ಮಾಡಿದ್ವಿ. ನನಗಂತೂ ತುಂಬ ಖುಷಿ ಆಗ್ತದೆ ಈ ಥರ ಬಟ್ಟೆ ಒಗಿಲಿಕ್ಕೆ. ಅಂದರೆ ನೀರೆಲ್ಲ ಹತ್ರನೇ ಉಂಟಲ್ಲ ಟ್ಯಾಂಕ್ ಹತ್ರ, ತುಂಬ ಒಳ್ಳೆಯದಾಗ್ತದೆ. ಸೊ ಇದರ ಬಗ್ಗೆ ನಾನು ವೀಡಿಯೋ ಡೀಟೇಲಾಗಿ ನಾನು ಫೇಸ್ಬುಕ್ಕಲ್ಲಿ ಹಾಕಿದ್ದೇನೆ, ಇದನ್ನು ಹೇಗೆ ನಾವು ಕಟ್ಟಿದ್ದು ಅಂತ, ಮೇಸ್ತ್ರಿಯವರು ಹೇಗೆ ಇದನ್ನು ಕಟ್ಟಿಸಿದ್ದು ಅಂತ. ನೋಡಿ, ಯೂನಿಫಾರ್ಮ್ ಎಲ್ಲ ಒಗೆಯುವಾಗ ನನ್ನ ಮಗಳಲ್ಲೇ ನಿಲ್ತಾಳೆ. ಅವಳಿಗೆ ಸಹ ಬಟ್ಟೆ ಒಗೆಯೋದಂದರೆ ತುಂಬಾ ಇಷ್ಟ. ಅವಳಿಗೆ ಕರ್ಚೀಫ ಆ ಥರ ಏನಾದರೂ ಕೊಡ್ತೇನೆ ನಾನು ಬಟ್ಟೆ ಒಗಿಲಿಕ್ಕೆ. ಬಟ್ ಅವಳಿಗೆ ನಿನ್ನೆ ಜ್ವರ ಇತ್ತು, ಶೀತ ಕೂಡ ಇತ್ತು, ಹಾಗೆ ಅವಳಿಗೆ ನಾನು ಅದನ್ನು ಕೊಡಲಿಲ್ಲ. ಬಟ್ ಸಂಜೆ ಆಗುವಾಗ ಅವಳು ಕೂಗ್ತಾ ಇದ್ಲು, ವಾಟರ್ ಬಲೂನ್ ಬೇಕು, ವಾಟರ್ ಬಲೂನ್ ಬೇಕು ಅಂತ ಹೇಳಿ. ಮತ್ತು ಮನೆಯಲ್ಲಿ ನಾವು ವಾಟರ್ ಬಲೂನ್ ತಂದದ್ದೇ ಇತ್ತು, ಅದನ್ನು ಅದಕ್ಕೆ ನೀರು ತುಂಬಿಸಿ ಅವರಪ್ಪ ಅವರಿಗೆ ರೆಡಿ ಮಾಡಿ ಕೊಡ್ತಾಯಿದ್ರು. ಇದು ವಾಟರ್ ಬಲೂನ್ ಸುಮ್ಮನೆ ಈ ಥರ ನೀರು ತುಂಬಿಸಿ ಕೊಡೋದಾಯ್ತು, ಎಲ್ಲ ವೇಸ್ಟ್ ಮಾಡ್ತಾಳೆ ಸುಮ್ಮನೆ, ಎಲ್ಲೆಲ್ಲಿ ಅಲ್ಲಿ ಇಲ್ಲಿ ಬಿಸಾಡ್ತಾಳೆ. ಅವಳಿಗೆ ಏನೋ ಒಂದು ಸಮಾಧಾನ ವಾಟರ್ ಬಲೂನಲ್ಲಿ ಆಟ ಆಡೋದು ಅಂದರೆ. ಬಟ್ ಅವಳಿಗೆ ಶೀತ ಜ್ವರ ಎಲ್ಲ, ನನಗೆ ಹೆದರಿಕೆ ಆಗ್ತಾ ಇತ್ತು, ಇವಳು ನೀರಲ್ಲೆಲ್ಲ ಆಟ ಆಡ್ತಾಳೆ, ಇನ್ನು ಮತ್ತೆ ಜ್ವರ ಬಂದು 2 ದಿನದಿಂದ ಅವಳು ಶಾಲೆಗೆ ಹೋಗಿರಲಿಲ್ಲ. ಹಾಗೆ ನೋಡಿ, ಸುಮ್ಮನೆ ಇಲ್ಲಿಂದ ಮೇಲೆ ನಿಂತು ಕೆಳಗೆ ಬಿಸಾಕೋದು, ಕೆಳಗೆ ಹೋಗುದಿಲ್ಲ, ಕೋಳಿ ಎಲ್ಲ ಇದ್ದರೆ ಹೋಗುದಿಲ್ಲ, ಅವಳಿಗೆ ಕೋಳಿ ಎಲ್ಲ ನೋಡಿದರೆ ಹೆದರಿಕೆ ಆಗ್ತದೆ. ಹಾಗೆ ಈಗ ಸಂಜೆ ಆಗಿದೆ. ಸಂಜೆ ನಾವೆಲ್ಲ ವಾಕಿಂಗಿಗೆ ಬಂದಿದ್ದೇವೆ. ಸ್ವಲ್ಪ ಮಳೆ ನಿಂತಿದೆ. ಹಾಗೆ ಇಲ್ಲಿ ನಮ್ಮ ಮನೆಯ ಬ್ಯಾಕ್ ಸೈಡ್ ನದಿ ಉಂಟು, ನಮ್ಮ ಮನೆಯ ಎದುರು ಸಹ ನದಿ ಉಂಟು, ಬ್ಯಾಕ್ ಸೈಡ್ ಸಹ ನದಿ ಉಂಟಲ್ವಾ. ಸೊ ಈ ಬ್ಯಾಕ್ ಸೈಡಲ್ಲಿ ನಾವೀಗ ವಾಕಿಂಗ್ ಮಾಡ್ತಾ ಇದ್ದೇವೆ. ಇಲ್ಲೆಲ್ಲ ಗಿಡ ನೆಟ್ಟಿದ್ದಾರೆ ಗೌರ್ಮೆಂಟ್ ಲೆಕ್ಕದಲ್ಲಿ ನೋಡಿ, ಫುಲ್ ಒಂದು ಕಂಬಕ್ಕೆ ಈ ಥರ ಕಟ್ಟಿದ್ದಾರೆ ಗಿಡ. ಇದು ದೊಡ್ಡ ಮರ ಆಗ್ತದ ಏನೋ ಗೊತ್ತಿಲ್ಲ. ಹಾಗೆ ಸೊ ಇಲ್ಲಿ ಕೆಳಗೆ ನಿಮಗೆ ನೀರು ಕಾಣ್ತದಲ್ಲ, ಅದು ನದಿ ಆಯಿತಾ. ಸೊ ಇಲ್ಲಿ ನಾವು ವಾಕಿಂಗ್ ಮಾಡ್ತಾ ಇದ್ದೇವೆ. ನನ್ನ ಮಗಳಿಗೆ ಜಾಸ್ತಿ ನಡಿಲಿಕ್ಕೆ ಆಗುದಿಲ್ಲ ಆಯಿತಾ ವಾಕಿಂಗಿಗೆ, ಅವಳನ್ನು ನಾವು ಯಾವಾಗಲೂ ಬಿಟ್ಟು ಬರುದು. ಬಟ್ ಇವತ್ತು ಅವಳು ಬರ್ತೇನಂತ ಹಠ ಮಾಡಿದ್ಲಲ್ಲ, ಹಾಗೆ ಅವಳನ್ನು ಕರ್ಕೊಂಡು ಬಂದ್ವಿ. ಅವಳು ಬಂದರೆ ಪ್ರಾಬ್ಲಮ್ ಏನಂದರೆ ಅವಳಿಗೆ ಸಾಕಾಗ್ತದಲ್ಲ, ಒಂದು ಅರ್ಧದಷ್ಟು ನಾವು ರೀಚ್ ಆಗುವಾಗ ಅವಳು ಮತ್ತೆ ಶುರು ಮಾಡ್ತಾಳೆ ವಾಪಸ್ ಹೋಗುವ, ನನ್ನನ್ನು ಎತ್ತಿಕೊಳ್ಳಿ ಅಂತ. ಎತ್ತಿಕೊಳ್ಳಿಕ್ಕೆ ನಮಗೆ ಸಹ ಸಾಕಾಗ್ತದೆ ವಾಕಿಂಗ್ ಮಾಡಿ ಬಂದದಲ್ಲ. ಹಾಗೆ ಆದಷ್ಟು ಅವಳನ್ನು ಬಿಟ್ಟು ಹೋಗುದು. ಬಟ್ ಇವತ್ತು ಅವಳು ಬಂದಿದ್ದಾಳೆ. ಹಾಗೆ ನಾವಿಲ್ಲಿ ವಾಕಿಂಗ್ ಮಾಡ್ತಾ ಇರುವಾಗ ಗದ್ದೆಯಲ್ಲಿ ಸ್ವಲ್ಪ ನವಿಲೆಲ್ಲ ಇತ್ತು ನೋಡಿ, ಝೂಮ್ ಮಾಡಿ ತೋರಿಸ್ತಾ ಇದ್ದೇನೆ. ಒಂದು ಗಂಡು ನವಿಲಿತ್ತು, ಹಾಗೆ 2-3 ಹೆಣ್ಣು ನವಿಲು ನೋಡಿ ಕಾಣ್ತದಾ, ಝೂಮ್ ಮಾಡಿ ತೋರಿಸ್ತಾ ಇದ್ದೇನೆ ನೋಡಿ. ಗಂಡು ನವಿಲು ಭಾರಿ ಅಪರೂಪ ನಮಗೆ ನೋಡಲಿಕ್ಕೆ ಸಿಕ್ಕುದಿಲ್ಲ, ಹೆಣ್ಣು ನವಿಲು ಅದಿಲ್ಲಿ ಗುಂಪಲ್ಲಿ ಬರ್ತದೆ. ಹಾಗೆ ನನಗೆ ನವಿಲು ನೋಡಿ ಖುಷಿ ಆಯಿತು ಗದ್ದೆಯಲ್ಲಿ. ಈಗ ಇಲ್ಲಿ ಇಷ್ಟು ನಾವು ಇನ್ನೂ ಸಹ ಎಂಡಿಗೆ ರೀಚ್ ಆಗಲಿಲ್ಲ ಮಾರ್ಗದ್ದಾಯ್ತಾ. ಇವಳು ಇಲ್ಲಿ ಬರುವಾಗ ಸಾಕಾಯಿತು ವಾಪಸ್ ಹೋಗುವ ಅಂತ ಕೂಗಿದ್ಲು. ಮತ್ತು ಇನ್ನೆಂತ ಮಾಡೋದು, ಅವಳನ್ನು ಎತ್ತಿಕೊಂಡು ಹೋಗಲಿಕ್ಕೆ ನಮಗಂತೂ ಸಾಕಾಗ್ತದೆ. ಹಾಗೆ ಇಲ್ಲಿಂದನೇ ನಾವೀಗ ರಿಟರ್ನ್ ಹೋಗ್ತಾ ಇದ್ದೇವೆ ವಾಕಿಂಗ್. ನೋಡಿ ಅಲ್ಲಿದ್ದಾಳೆ ಅವಳು, ಎತ್ತಿಕೋ ಎತ್ತಿಕೋ ಅಂತ ಹೇಳ್ತಾ ಇದ್ದಾಳೆ. ಫೈನಲಿ ಅವಳನ್ನು ಪಾಪ ಅವರು ಎತ್ತಲಿಕ್ಕೆ ಹೋಗ್ತಾ ಇದ್ದಾರೆ. ಅವರಿಗೆ ಬೆನ್ನು ನೋವಾಯ್ತಾ, ಆದರೆ ಸಹ ಮತ್ತೆ ಎಂತ ಮಾಡೋದು, ಅವಳನ್ನು ಈ ಥರ ಅವರ ಕುತ್ತಿಗೆ ಮೇಲೆ ಕೂರಿಸಿಕೊಂಡು ಹೋಗ್ತಾ ಇದ್ದಾರೆ. ಈ ಥರ ಎತ್ತಲಿಕ್ಕೆ ಆಗುದಿಲ್ಲ ಅವರಿಗೆ. ನೋಡಿ ಕೊಡೆ ಎಲ್ಲ ಕೆಳಗೆ ಬಿತ್ತು, ಕೊಡೆಯನ್ನು ತಗೊಳ್ಳುವ.
ದೊಡ್ಡ ಕೊಡೆ ತಂದಿದ್ದೇವೆ, ಒಂದೇ ತಂದಿದ್ದೇವೆ. ಮಳೆ ಬಂದರೆ ಅರ್ಜೆಂಟಿಗೆ ನಮಗೆ ಓಡಲಿಕ್ಕೆ ಆಗೋದಿಲ್ಲ, ಕೊಡೆ ಆದರೂ ಬೇಕಾಗ್ತದಲ್ಲ ಮೂವರಿಗೆ. ಒಂದು ದೊಡ್ಡ ಕೊಡೆ ತಗೊಂಡು ಬಂದಿದ್ದೇವೆ. ಹಾಗೆ ವಾಕಿಂಗ್ ಎಲ್ಲ ಆಗಿ ಮನೆಗೆ ಬಂದು ಸ್ವಲ್ಪ ಹೊತ್ತಾದ ನಂತರ ನನ್ನ ಮಗಳು ಶವರ್ಮ ಬೇಕು ಅಂತ ಹೇಳಿದ್ಲು. ಹಾಗೆ ಅವಳು ಊಟ ತಿಂತಿರ್ಲಿಲ್ಲ, ಜ್ವರ ಬಂದಿತ್ತಲ್ಲ, ಅದೆಲ್ಲ ಸೇರ್ತಾ ಇರಲಿಲ್ಲ. ಹಾಗೆ ಅವಳಿಗೆ ಶವರ್ಮ ಬೇಕು ಅಂತ ಹೇಳಿ ಇಲ್ಲೇ ನಮ್ಮ ಮನೆ ಹತ್ರ ಟಿಕ್ಕ ಶಾಪ್ ಇತ್ತು, ಅಲ್ಲಿ ಬಂದಿದ್ದೇವೆ. ಸೊ ಇಲ್ಲಿ ನಾನು ಫಸ್ಟಿಗೆ ಸೂಪ್ ಆರ್ಡರ್ ಮಾಡಿದ್ದೆ, ಮಗಳಿಗೆ ಶೀತಕ್ಕೆಲ್ಲ ಒಳ್ಳೆಯದಾಗ್ತದೆ ಅಂತ ಹೇಳಿ. ಅವರು ಸೂಪ್ ತರುವ ಬದಲು ಮೊದಲಿಗೆ ಶವರ್ಮ ಎಲ್ಲ ತಂದು ಕೊಟ್ಟಿದ್ದಾರೆ. ಮತ್ತೆಂತ ಮಾಡೋದು, ಫಸ್ಟಿಗೆ ಶವರ್ಮ ಮತ್ತು ನಾನೊಂದು ಟಿಕ್ಕ ಮತ್ತು 2 ಕುಬ್ಬೂಸು ಮಯನೇಸ್ ತಗೊಂಡೆ. ಓಕೆ, ಇದು ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ನೆಕ್ಸ್ಟ್ ಡೇ ಬೆಳಿಗ್ಗೆ ನೀರು ದೋಸೆ ಮಾಡ್ತಾ ಇದ್ದೇನೆ ಬ್ರೇಕ್ಫಾಸ್ಟಿಗೆ. ಜೊತೆಗೆ ಇದಕ್ಕೆ ಒಂದು ತಿಮರೆ ಚಟ್ನಿ ಕೂಡ ನಾವು ಮಾಡಿದ್ದೇವೆ. ಈ ಟೈಮಲ್ಲೆಲ್ಲ ತಿಮರೆ ಜಾಸ್ತಿ ಆಗ್ತದಲ್ಲ, ನೀರು ದೋಸೆ ಜೊತೆ ಒಳ್ಳೆಯದಾಗ್ತದೆ ಇದು ಚಟ್ನಿ ಮಾಡಿ ತಿನ್ನಲಿಕ್ಕೆ, ಸೂಪರ್ ಆಗ್ತದೆ. ಹಾಗೆ ಚಟ್ನಿ ಎಲ್ಲ ರೆಡಿ ಆಗಿದೆ, ಅಂದರೆ ಅದು ರೆಸಿಪಿಗೆ ಅಂತ ಮಾಡಿದ್ದು. ಅದರ ರೆಸಿಪಿ ಬೇಕಿದ್ದರೆ ರೆಸಿಪಿ ಚಾನಲಲ್ಲಿ ಇದೆ, ನೀವು ನೋಡ್ಬೋದು. ತಿಮರೆ ಚಟ್ನಿ ಭಾರಿ ಒಳ್ಳೆಯದಾಗ್ತದೆ. ಚಟ್ನಿ ಮಾಡಿ ಒಂದು ಒಗ್ಗರಣೆ ಕೊಟ್ಟರೆ ನೀರು ದೋಸೆ ಜೊತೆ ತಿಂದರೆ ಸೂಪರ್ ಆಗುತ್ತೆ. ನೀರು ದೋಸೆ ರೆಡಿಯಾಗಿದೆ. ಈಗ ಚಟ್ನಿ ಸರ್ವ್ ಮಾಡಿ ಇದನ್ನು ತಿಂತಾ ಇದ್ದರೆ ಆಹಾ, ತುಂಬ ಇಷ್ಟ ನನಗೆ ಈ ಚಟ್ನಿ. ಈ ಚಟ್ನಿ ಮೆಮರಿ ಪವರಿಗೆ ತುಂಬ ಒಳ್ಳೆಯದು. ಹಾಗೆ BP, sugar ಮತ್ತು ಯಾರಿಗೆಲ್ಲ ನಿದ್ರೆ ಸಮಸ್ಯೆ ಇದೆ, ಯಾರಿಗೆಲ್ಲ ನಿದ್ರೆ ಬರುವುದಿಲ್ಲ ಅಂಥವರಿಗೆಲ್ಲ ಭಾರಿ ಒಳ್ಳೆಯದು.
ಹಾಯ್, ಇದು ನೆಕ್ಸ್ಟ್ ಡೇ. ನಾನು ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಏನಂದರೆ ಕೆಲವರು ಕೇಳ್ತಾ ಇದ್ರು, ಇಷ್ಟು ದಿನ ಎಲ್ಲಿ ಹೋಗಿದ್ರಿ, ಯಾಕೆ ವ್ಲಾಗ್ ಹಾಕಲಿಲ್ಲ ಅಂತ. ಸುಮಾರು ನಾನು ನೋಡ್ತಾ ಇದ್ದೆ ನನ್ನ ಹಳೆ ವೀಡಿಯೋಸನ್ನು. ಲಾಸ್ಟ್ ನಾನು ಆ್ಯಕ್ಟಿವ್ ಆಗಿ ಹಾಕಿದ್ದಂದರೆ ಒಂದು ವರ್ಷದ ಹಿಂದೆ, ಅಂದರೆ ಲಾಸ್ಟ್ ಟೈಮ್ ಯಾವಾಗ ಮಳೆಗಾಲ ಸ್ಟಾರ್ಟ್ ಆಗಿತ್ತು ಆವಾಗ ನಾನು ಇದೇ ಏಡಿ ಹಿಡಿಯೋದು, ಮೀನು ಹಿಡಿಯೋದು ಆ ವ್ಲಾಗನ್ನು ನಾನು ಹಾಕ್ತಾ ಇದ್ದೆ. ಹಾಗೆ ಮಧ್ಯದಲ್ಲಿ ಒಂದೆರಡು ವ್ಲಾಗ್ ಮತ್ತು ಶಾರ್ಟ್ಸ್ ಎಲ್ಲ ಹಾಕ್ತಾ ಇದ್ದೆ. ಯಾಕೆ ನಾನು ಇಷ್ಟು ದಿನ ವ್ಲಾಗ್ ಹಾಕಲಿಲ್ಲ ಅಂತ ಹೇಳಿದರೆ ಸ್ವಲ್ಪ ಬ್ಯುಸಿ ಇದ್ದೆ. ಆ್ಯಕ್ಚುಲಿ ವ್ಲಾಗ್ ಮಾಡಬೇಕಾದ್ರೆ ಯಾರಾದರೂ ಒಬ್ಬರು ನಮಗೆ ಕ್ಯಾಮರಾ ಇಟ್ಕೊಂಡು ನಮ್ಮ ಜೊತೆ ಇದ್ದರೆ, ನಮಗೆ ಹೆಲ್ಪಿಗೆ ಯಾರಾದರೂ ಇದ್ದರೆ ತುಂಬ ಈಸಿ ಆಗ್ತದೆ. ಸೊ ಲಾಸ್ಟ್ ಟೈಮು ಈ ಟೈಮಲ್ಲಿ, ಈ ಮಳೆ ಟೈಮಲ್ಲಿ ನನ್ನ ಹಸ್ಬೆಂಡ್ ಇರ್ತಿದ್ರು ನನಗೆ ಹೆಲ್ಪ್ ಮಾಡಲಿಕ್ಕೆ, ವ್ಲಾಗಲ್ಲೆಲ್ಲ ವೀಡಿಯೋ ತೆಗಿಲಿಕ್ಕೆಲ್ಲ. ಹಾಗೆ ಈಗ ಮತ್ತೆ ಮಳೆಗಾಲ ಸ್ಟಾರ್ಟ್ ಆಗಿದೆ, ಮತ್ತೆ ಅವರು ಮನೇಲಿದ್ದಾರೆ, ರಜೆಯಲ್ಲಿದ್ದಾರೆ. ಹಾಗಾಗಿ ಅವರು ನನಗೆ ಹೆಲ್ಪ್ ಮಾಡ್ತಾ ಇದ್ದಾರೆ ವ್ಲಾಗಲ್ಲಿ. ಹಾಗೆ ನಾನೀಗ ವ್ಲಾಗನ್ನು ಮಾಡ್ತಾ ಇದ್ದೇನೆ. ಹಾಗಂತ ಹೇಳಿ ನಾನು ಕಂಪ್ಲೀಟಾಗಿ ವೀಡಿಯೋ ಮಾಡೋದು ನಿಲ್ಲಿಸಲಿಲ್ಲ. ನಾನು ರೆಸಿಪಿ ಹಾಗೂ ವ್ಲಾಗನ್ನು ಮಾಡ್ತಾ ಇದ್ದೆ. ಬಟ್ ಯೂಟ್ಯೂಬಲ್ಲೆಲ್ಲ ನಾನು ಫೇಸ್ಬುಕ್ಕಲ್ಲಿ ಆ್ಯಕ್ಟಿವ್ ಇದ್ದೆ. ಯಾಕಂದರೆ ಅಲ್ಲಿ ನಾನು ಶಾರ್ಟ್ ವೀಡಿಯೋಸ್ ಮಾಡ್ತಾ ಇದ್ದೆ. ಶಾರ್ಟ್ ವೀಡಿಯೋಸ್ ಮಾಡಲಿಕ್ಕೆ ತುಂಬ ಈಸಿ ಅಲ್ವಾ, ಹಾಗಾಗಿ ಅಲ್ಲಿ ಮಾತ್ರ ನಾನು ಆ್ಯಕ್ಟಿವ್ ಆಗಿರ್ತಿದ್ದೆ. ಯೂಟ್ಯೂಬಲ್ಲಿ ಸ್ವಲ್ಪ ಲಾಂಗ್ ವೀಡಿಯೋಸ್ ನಾನು ಮುಂಚಿಂದನೇ ಹಾಕ್ತಾ ಇದ್ದದಲ್ಲ, ನನಗೆ ಲಾಂಗ್ ವೀಡಿಯೋಸ್ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ. ಬಟ್ ಈಗ ಮತ್ತೆ ಮಳೆಗಾಲ ಸ್ಟಾರ್ಟ್ ಆಗಿದೆ, ಮತ್ತು ಯಜಮಾನ್ ಸ್ವಲ್ಪ ಫ್ರೀ ಇದ್ದಾರೆ, ಹಾಗಾಗಿ ಅವರೀಗ ನನಗೆ ಸ್ವಲ್ಪ ಹೆಲ್ಪ್ ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ಸಹ ಈಗ ವ್ಲಾಗ್ ಮಾಡ್ತಾ ಇದ್ದೇನೆ. ಎಷ್ಟು ದಿನ ಮಾಡ್ತೇನೆ ಗೊತ್ತಿಲ್ಲ, ಆದಷ್ಟು ನಾನು ಡೈಲಿ ಅಂದರೆ 2 ಡೇಸಿಗೊಮ್ಮೆ ಅದು ವ್ಲಾಗ್ ಹಾಕಲಿಕ್ಕೆ ಟ್ರೈ ಮಾಡ್ತೇನೆ.
ಹಾಗೆ. ಸೊ ಅದೇ ರೀಸನ್, ಬೇರೆ ಏನು ರೀಸನ್ ಇಲ್ಲ, ಸ್ವಲ್ಪ ಬ್ಯುಸಿ ಇದ್ದೆ ಅಷ್ಟೇ. ರೆಸಿಪೀಸ್ ಕೂಡ ನನಗೆ ಅಂದರೆ ಯೂಟ್ಯೂಬಲ್ಲಿ ಹಾಕಲಿಕ್ಕೆ ಆಗ್ತಾ ಇರಲಿಲ್ಲ, ಯಾಕಂದರೆ ನಾನು ಶಾರ್ಟ್ ರೆಸಿಪೀಸ್ ಮಾಡ್ತಾ ಇದ್ದೆ, ಅದನ್ನು ನಾನು ಫೇಸ್ಬುಕ್ಕಲ್ಲಿ ಹಾಕ್ತಾ ಇದ್ದೆ, ಅಲ್ಲಿ ಆ್ಯಕ್ಟಿವ್ ಆಗಿದ್ದೆ ಹಾಗೆ. ಸೊ ಬೇರೆ ಅಂಥದ್ದೇನು ರೀಸನ್ ಇಲ್ಲ. ಎನಿ ಗುಡ್ ನ್ಯೂಸ್ ಅಂತ ಕೆಲವರು ಕಮೆಂಟ್ಸಲ್ಲಿ ಹಾಕ್ತಾಯಿದ್ರು, ಗುಡ್ ನ್ಯೂಸ್ ಕೂಡ ಏನೂ ಇಲ್ಲ ಹಾಗೆ. ಸೊ ನೋಡಿ ನಮ್ಮ ಮನೆಯ ಸೀನರಿ ಚಂದ ಕಾಣ್ತಾ ಉಂಟಲ್ಲ. ಹಾಗೆ ನನ್ನ ಯಜಮಾನ್ರದ್ದು ಬರ್ಡೇ ಉಂಟು. ಸೊ ಹಾಗೆ ಅವ್ರಿಗೇನು ಗಿಫ್ಟ್ ಎಲ್ಲ ತರಲಿಕ್ಕೆ ಉಂಟು, ಹಾಗೆ ಅಲ್ಲಿ ಹೋಗಲಿಕ್ಕೆ ಕೂಡ ಉಂಟು ಗಿಫ್ಟ್ ತರಲಿಕ್ಕೆ. ಅದು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೇನೆ, ಅವ್ರಿಗೇನು ಗಿಫ್ಟ್ ಕೊಡ್ತಾ ಇದ್ದೇನೆ ಅಂತ ಹೇಳಿ. ಮತ್ತು ಸಿಂಪಲಾಗಿ ಮನೆಯಲ್ಲೇ ಒಂದು ಕೇಕ್ ಕಟಿಂಗ್ ಮಾಡೋದು ಅಂತ ಹಾಗೆ. ಸೊ ಇಲ್ಲಿ ಸ್ವಲ್ಪ ಕೆಲಸ ಆಗ್ತಾ ಉಂಟು, JCB ಎಲ್ಲ ಬಂದಿದೆ, ರೋಡ್ ಸರಿ ಮಾಡ್ತಾ ಇದ್ದಾರೆ. ಅಂದರೆ ನಮ್ಮದು ಇದು ಎಂಥ ಕಾಂಕ್ರೀಟ್ ರೋಡಲ್ಲ, ಮಡ್ ರೋಡೇ ಇಲ್ಲಿ ಇದು. ಆದರೆ ಕೂಡ ಅದು ಮಳೆಗಾಲದಲ್ಲಿ ಸ್ವಲ್ಪ ಕೆಸರು ಅದು ಇದೆಲ್ಲ ಆಗ್ತದಲ್ಲ, ಹಾಗೆ ಸರಿ ಮಾಡ್ತಾ ಇದ್ದಾರೆ ರೋಡೆಲ್ಲ. ಮಕ್ಕಳಿಗೆ ರಜೆ ಅಂತ ಕಾಣಿಸ್ತದೆ ಇವತ್ತು. ಇವತ್ತು ಯಾವ ದಿನ? ಬುಧವಾರ, ಅರ್ಧ ದಿನವ ಅಂತ. ಮಕ್ಕಳಿದ್ದಾರೆ ಅಲ್ಲಿ ಆಟ ಆಡ್ತಾ ಇದ್ದಾರೆ, ಮಂಜನವರೆಲ್ಲ ಇದ್ದಾರೆ, ನಿಮಗೆ ಗೊತ್ತಾ ಇರ್ಬೋದು ಅವರದ್ದು, ನಾನು ವೀಡಿಯೋಸಲ್ಲಿ ಎಲ್ಲ ಅವರನ್ನು ತೋರಿಸ್ತಾ ಇದ್ದೆ. ಮತ್ತು ಸಂಜು ಜೊತೆ ವ್ಲಾಗ್ ಮಾಡಿ ಅಂತ ಕೆಲವರು ಕಮೆಂಟ್ಸ್ ಹಾಕ್ತಾ ಇದ್ರು. ಅವರು ಇಲ್ಲ ಈಗ, ಅವರು ಇಲ್ಲಿ ಬಿಟ್ಟು ಹೋಗಿದ್ದಾರೆ. ಸೊ ಇನ್ನು ಅವರು ಇಲ್ಲಿ ಬರುವುದಿಲ್ಲ ಈ ಸೈಡ್, ಅವರು ಬೇರೆ ಕಡೆ ಶಿಫ್ಟ್ ಆಗಿದ್ದಾರೆ. ಸೊ ಮಕ್ಕಳಿಗೆ ಅವರದ್ದು ಶಾಲೆ ಎಲ್ಲ ಸ್ಟಾರ್ಟ್ ಆಗಿದೆ, ಅವರು ಮಂಗಳೂರಿಗೆ ಶಿಫ್ಟ್ ಆಗಿದ್ದಾರೆ. ಸೊ ಮಂಗಳೂರಿಗೆ ಸಿಟಿಯಲ್ಲೇ ಅವರು ಶಾಲೆಗೆ ಹಾಕಿದ್ದಾರೆ, ಎಲ್ಲಿ ಅವರಿಗೆ ಶಾಲೆ ಹತ್ತಿರ ಆಗ್ತದೆ ಅಲ್ಲೇ ಅವರು ಬಾಡಿಗೆ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಇನ್ನು ಮುಂದೆ ಅವರನ್ನು ವಿಡಿಯೋದಲ್ಲಿ ತೋರಿಸಲಿಕ್ಕೆ ಆಗೋದಿಲ್ಲ. ಸೊ ಮತ್ತೇನಿಲ್ಲ, ಇವತ್ತಿನ ವಿಡಿಯೋ ಇಲ್ಲೇ ನಾನು ಎಂಡ್ ಮಾಡ್ತೇನೆ. ಇನ್ನು ನೆಕ್ಸ್ಟ್ ನನ್ನ ಹಸ್ಬೆಂಡಿದು ಬರ್ಡೇ ವ್ಲಾಗ್ ಉಂಟು, ಅದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ತೇನೆ. Okay, bye.